ಸಾಲಿಗ್ರಾಮದ ದೈವೀಯ ಸೌಂದರ್ಯ. ಹಿಂದೂ ಧರ್ಮದಲ್ಲಿ ಭಗವಾನ್ ವಿಷ್ಣುವಿನ ಅನೇಕ ರೂಪಗಳು ಭಕ್ತರ ಹೃದಯಗಳಲ್ಲಿ ನೆಲೆಸಿವೆ. ಆದರೆ ಕಲಿಯುಗದಲ್ಲಿ ವಿಷ್ಣುವಿನ ಸಹಜ ರೂಪವೆಂದರೆ ಸಾಲಿಗ್ರಾಮ ಶಿಲೆ. ಇದು ಕೇವಲ ಒಂದು ಕಲ್ಲು ಅಲ್ಲ, ಅದು ವಿಷ್ಣು ದೇವರ ಸ್ವಯಂಭೂ ರೂಪ. ನೇಪಾಳದ ಹಿಮಾಲಯದ ಕಾಳಿ ಗಂಡಕಿ ನದಿಯ ತೀರದಲ್ಲಿ ಸಿಗುವ ಈ ಕಪ್ಪು ಬಣ್ಣದ ನುಣ್ಣುಪಾದ ಕಲ್ಲುಗಳು ಚಕ್ರದ ರೂಪದ ಕೆತ್ತನೆಗಳೊಂದಿಗೆ ದೇವರ ಚಿಹ್ನೆಯಾಗಿವೆ. ಪುರಾಣಗಳ ಪ್ರಕಾರ ಸಾಲಿಗ್ರಾಮದಲ್ಲಿ ಸಾಕ್ಷಾತ್ ನಾರಾಯಣರ ಸ್ಥಾನ. ಶಿವನ ಚಿಹ್ನೆ ಶಿವಲಿಂಗವಾದರೆ ವಿಷ್ಣುವಿನ ಚಿಹ್ನೆ ಸಾಲಿಗ್ರಾಮ. ಇದನ್ನು ಪೂಜಿಸುವುದು ನೂರಾರು ಶಿವಲಿಂಗಗಳನ್ನು ಪೂಜಿಸಿದಂತೆ. ಈ ವಿಡಿಯೋದಲ್ಲಿ ಸಾಲಿಗ್ರಾಮದ ಮೂಲ, ಮಹಿಮೆ, ಪೂಜಾ ವಿಧಾನ ಮತ್ತು ಫಲಗಳ ಬಗ್ಗೆ ವಿವರವಾಗಿ ಚರ್ಚಿಸುತ್ತೇವೆ. ಇದು ವೈಷ್ಣವ ಭಕ್ತರಿಗೆ ಒಂದು ಆಧ್ಯಾತ್ಮಿಕ ಮಾರ್ಗದರ್ಶಿ. ಪುರಾಣ ಕಥೆಗಳು. ಸಾಲಿಗ್ರಾಮ ಎಂಬ ಹೆಸರು ನೇಪಾಳದ ಶಾಲಗ್ರಾಮ ಗ್ರಾಮದಿಂದ ಬಂದಿದೆ. ಇದು ಹಿಮಾಲಯದ ಮಸ್ತಾಂಗ್ ಪ್ರದೇಶದಲ್ಲಿ ಮುಕ್ತಿನಾಥ ಮತ್ತು ದಾಮೋದರ ಕುಂಡಗಳ ಸಮೀಪದಲ್ಲಿ ಹರಿಯುವ ಕಾಳಿ ಗಂಡಕಿ ನದಿಯಲ್ಲಿ ಮಾತ್ರ ಸಿಗುತ್ತದೆ. ಈ ನದಿಯ ತೀರಗಳಲ್ಲಿ ಕೋಟ್ಯಾಂತರ ವರ್ಷಗಳ ಹಿಂದಿನ ಫಾಸಿಲ್ ಕಲ್ಲುಗಳು ಸಾಲಿಗ್ರಾಮದ ರೂಪ ಪಡೆಯುತ್ತವೆ. ಪದ್ಮಪುರಾಣದಲ್ಲಿ ಸಾಲಿಗ್ರಾಮದ ಮೂಲ ಕಥೆಯನ್ನು ವರ್ಣಿಸಲಾಗಿದೆ. ಜಲಂಧರನನ್ನು ವಧಿಸುವಾಗ ವಿಷ್ಣುವು ಬೃಂದಾಳ ಪಾತಿವ್ರತ್ಯವನ್ನು ಭಂಗ ಮಾಡುತ್ತಾನೆ. ಇದರಿಂದ ಕೋಪಗೊಂಡ ಬೃಂದ ವಿಷ್ಣುವಿಗೆ ಕಲ್ಲು, ಹುಲ್ಲು, ಮರ ಮತ್ತು ತುಳಸಿಯಾಗಿ ಅವತರಿಸಲು ಶಾಪ ನೀಡುತ್ತಾಳೆ. ಇನ್ನೊಂದು ಕಥೆಯ ಪ್ರಕಾರ ವಜ್ರಕೀಟಗಳು ಈ ಕಲ್ಲುಗಳ ಒಳಗೆ ನೆಲೆಸಿ ಹಲ್ಲುಗಳಿಂದ ಕೊರೆಯುವುದರಿಂದ ಚಕ್ರದ ರೂಪದ ಕೆತ್ತನೆಗಳು ಮೂಡುತ್ತವೆ. ಈ ಕೀಟಗಳ ಸ್ರಾವದಿಂದ ಚಿನ್ನ ಉತ್ಪತ್ತಿಯಾಗುತ್ತದೆ ಎಂಬ ನಂಬಿಕೆಯೂ ಇದೆ. ಗರುಡ ಪುರಾಣದಲ್ಲಿ ಹೇಳುವಂತೆ ಸಾಲಿಗ್ರಾಮದ ಸ್ಪರ್ಶದಿಂದ ಕೋಟಿ ಜನ್ಮಗಳ ಪಾಪಗಳು ನಾಶವಾಗುತ್ತವೆ. ಸಾಲಿಗ್ರಾಮದ ವಿವಿಧ ರೂಪಗಳು. ಸಾಲಿಗ್ರಾಮಗಳನ್ನು ಬಣ್ಣ, ಚಕ್ರಗಳ ಸಂಖ್ಯೆ, ಗಾತ್ರ ಮತ್ತು ಆಕಾರದಿಂದ ವರ್ಗೀಕರಿಸಲಾಗುತ್ತದೆ. ಸುಮಾರು ಇಪ್ಪತ್ತೈದು ವಿಧಗಳಿವೆ. ಪ್ರತಿಯೊಂದು ವಿಷ್ಣುವಿನ ವಿಶಿಷ್ಟ ರೂಪವನ್ನು ಸಂಕೇತಿಸುತ್ತದೆ. ಈ ರೂಪಗಳು ವಿಷ್ಣುವಿನ ಇಪ್ಪತ್ನಾಲ್ಕು ಅವತಾರಗಳನ್ನು ಪ್ರತಿನಿಧಿಸುತ್ತವೆ. ಒಂದು ಸಾಲಿಗ್ರಾಮವನ್ನು ಪೂಜಿಸಿದರೂ ಹನ್ನೆರಡು ಸಾಲಿಗ್ರಾಮಗಳ ಪೂಜೆಗೆ ಸಮಾನ ಫಲ. ದ್ವಾರಕಾ ಶಿಲಾ ಸಾಲಿಗ್ರಾಮವು ಅತ್ಯಂತ ಪವಿತ್ರವೆಂದು ನಂಬಲಾಗಿದೆ. ಸಾಲಿಗ್ರಾಮದ ಮಹಿಮೆ, ಆಧ್ಯಾತ್ಮಿಕ ಮತ್ತು ಭೌತಿಕ ಫಲಗಳು. ಸಾಲಿಗ್ರಾಮದ ಮಹಿಮೆಯು ಅಪಾರ. ಪುರಾಣಗಳ ಪ್ರಕಾರ ಇದು ಎಲ್ಲಾ ಪುಣ್ಯತೀರ್ಥಗಳನ್ನು ಒಳಗೊಂಡಿದೆ. ಇದನ್ನು ಪೂಜಿಸುವುದು ಮುಕ್ತಿಯ ಮಾರ್ಗವಾಗಿದೆ. ಕೆಲವು ಪ್ರಮುಖ ಮಹಿಮೆಗಳು. ಒಂದು, ಪಾಪ ನಾಶ ಮತ್ತು ಪುಣ್ಯ ಪ್ರಾಪ್ತಿ. ಸಾಲಿಗ್ರಾಮವನ್ನು ನೋಡುವುದು, ಸ್ಪರ್ಶಿಸುವುದು ಅಥವಾ ಜಪಿಸುವುದರಿಂದ ಜನ್ಮಜನ್ಮಾಂತರದ ಪಾಪಗಳು ಧೂಳಿಸುತ್ತವೆ. ಗರುಡ ಪುರಾಣದಲ್ಲಿ ಸಾಲಿಗ್ರಾಮ ಸ್ಪರ್ಶದಿಂದ ಕೋಟಿ ಜನ್ಮಗಳ ಪಾಪ ನಾಶ ಎಂದು ಹೇಳಿದೆ. ಎರಡು, ಧನ ಸಂಪತ್ತು ಮತ್ತು ಸೌಭಾಗ್ಯ. ಸಾಲಿಗ್ರಾಮ ಇರುವ ಮನೆಯಲ್ಲಿ ಸಿರಿ ಸಂಪತ್ತು, ಧನಧಾನ್ಯ ಅಭಿವೃದ್ಧಿ. ಇದು ಶ್ರೀಚಕ್ರದಂತೆ ಸಕಾರಾತ್ಮಕ ಶಕ್ತಿಯನ್ನು ಉತ್ಪಾದಿಸುತ್ತದೆ. ದುಷ್ಟ ಶಕ್ತಿಗಳು ಸಮೀಪವೇ ಬರಲಾರವು. ಮೂರು, ವಾಸ್ತು ದೋಷ ನಿವಾರಣೆ. ಏನೇ ವಾಸ್ತು ದೋಷಗಳಿದ್ದರೂ ಸಾಲಿಗ್ರಾಮ ಪೂಜೆಯಿಂದ ನಿವಾರಣೆ. ಇದು ಮನೆಯನ್ನು ತಪೋವನದಂತೆ ಮಾಡುತ್ತದೆ. ನಾಲ್ಕು, ಮೋಕ್ಷ ಮಾರ್ಗ. ಸಾಲಿಗ್ರಾಮ ಪೂಜಿಸುವವನು ಕೃಷ್ಣನ ಪಾದಗಳಲ್ಲಿ ಸೇರುತ್ತಾನೆ. ಇದು ಪ್ರಾಣ ಪ್ರತಿಷ್ಠೆಯ ಅಗತ್ಯವಿಲ್ಲದ ದೇವರ ರೂಪ. ಒಂದು ಕಥೆಯ ಪ್ರಕಾರ ಒಬ್ಬ ಭಕ್ತನ ಮನೆಯಲ್ಲಿ ಇರುವ ಸಾಲಿಗ್ರಾಮವು ಅವನನ್ನು ದುಷ್ಟರಿಂದ ರಕ್ಷಿಸಿ ವಜ್ರ ಕವಚದಂತೆ ಕಾಪಾಡಿತು.
ಕಾರ್ತಿಕ ಮಾಸದಲ್ಲಿ ಸಾಲಿಗ್ರಾಮ ದಾನ ಮಾಡುವುದು ಜನ್ಮಾಂತರಗಳ ಪಾಪ ನಾಶಕ್ಕೆ ಸಮಾನ. ಸಾಲಿಗ್ರಾಮದ ಶಾಶ್ವತ ಮಹಿಮೆ. ಸಾಲಿಗ್ರಾಮವು ಕೇವಲ ಒಂದು ಶಿಲೆಯಲ್ಲ, ಅದು ವಿಷ್ಣುವಿನ ಅನಂತ ಕೃಪೆಯ ಸಂಕೇತ. ಇದರ ಮಹಿಮೆಯು ಭೌತಿಕ ಸೌಭಾಗ್ಯದ ಜೊತೆಗೆ ಆಧ್ಯಾತ್ಮಿಕ ಮೋಕ್ಷವನ್ನು ನೀಡುತ್ತದೆ. ಇಂದಿನ ದೊಡ್ಡ ಜಗತ್ತಿನಲ್ಲಿ ಸಾಲಿಗ್ರಾಮ ಪೂಜೆಯು ಭಕ್ತರಿಗೆ ಶಾಂತಿ ಮತ್ತು ಶಕ್ತಿಯ ಮೂಲವಾಗಿದೆ. ಯಾವುದೇ ವೈಷ್ಣವನು ಇದನ್ನು ತನ್ನ ಜೀವನದಲ್ಲಿ ಸೇರಿಸಿಕೊಂಡರೆ ಭಗವದ್ಗೀತೆಯಂತೆ ಸರ್ವಂ ವಿಷ್ಣುಮಯಂ ಜಗತ್ ಎಂಬ ಭಾವನೆಯನ್ನು ಅನುಭವಿಸುತ್ತಾನೆ. ಭಕ್ತರು ಈ ಮಹಿಮೆಯನ್ನು ಅನುಸರಿಸಿ ವಿಷ್ಣು ಭಜನೆಯಲ್ಲಿ ಮಗ್ನರಾಗಲಿ. ಜೈ ಶ್ರೀ ಕೃಷ್ಣ. ಈ ವಿಡಿಯೋದಲ್ಲಿ ಎಲ್ಲಾ ಮಾಹಿತಿಯು ಜ್ಞಾನದ ಉದ್ದೇಶವಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.